Three six nine Cab. Cab your way every day, safe, reliable and on time. Online booking services available. ಪಟ್ಟಣದ ಬಾಶುಮಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ರಾಜ್ಯ ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಿಶೇಷ ಅಭಿವೃದ್ಧಿ ನಿಧಿ ಯೋಜನೆಯಡಿಯಲ್ಲಿ ಕಾಲೇಜಿನ ಸಭಾಂಗಣ ಮತ್ತು ಗ್ರಂಥಾಲಯ, ಪ್ರಯೋಗಾಲಯ, ಕ್ಲಾಸ್ ರೂಂ ಕಟ್ಟಡಗಳ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದರು. ಕಾಲೇಜಿನಲ್ಲಿ ಪಟ್ಟಣ ಸೇರಿದಂತೆ ವಿವಿಧ ಗ್ರಾಮಗಳ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯಾಸ ಮಾಡುತ್ತಿದ್ದು, ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ವಿವಿಧ ಕಾರ್ಯಕ್ರಮಗಳನ್ನು ನಡೆಸುವುದಕ್ಕೆ ಅನುಕೂಲವಾಗುವಂತೆ ಸಭಾಂಗಣ ನಿರ್ಮಾಣ ಮಾಡುವುದಕ್ಕೆ ಶಾಸಕರ ಗಮನಕ್ಕೆ ತರದೇ ಇರುವುದು ಸರಿಯಲ್ಲ ಎಂದು ಕರ್ನಾಟಕ ಗೃಹ ಮಂಡಳಿ ಇಲಾಖೆಯ ಅಧಿಕಾರಿ ತನುಜೇಂದ್ರ ಪಾಟೀಲ್ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕ್ರೀಡಾಂಗಣಕ್ಕೆ ಜಾಗವನ್ನು ಉಳಿಸಿಕೊಂಡು ಕಟ್ಟಡ ನಿರ್ಮಾಣ ಕೈಗೊಳ್ಳುವುದಕ್ಕೆ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳುವುದಕ್ಕೆ ಕಾಲೇಜಿನ ಸಲಹಾ ಸಮಿತಿ ಸದಸ್ಯರ ಹಾಗೂ ಶಾಸಕರ ಗಮನಕ್ಕೆ ತರಬೇಕಾಗಿತ್ತು ಎಂದು ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಬಿಎಲ್ ಈರಣ್ಣರವರಿಗೆ ಸೂಚಿಸಿದರು.
ಗ್ರೌಂಡ್ ಎಲ್ಲ ಮುಗಿಸ್ಬಿಡಿದ್ರೆ ಹಂಗಿದ್ರೆ ಅಲ್ಲ, ಬ- ಬೇ- ನೋಡ್ರಿ, ಆಲ್ಟರ್ನೇಟಿವ್ ಇದ್ರೆ ನೀವು ಕನ್ಸಲ್ಟ್ ಮಾಡ್ಬೇಕು, ಎಮ್ ಎಲ್ ಎ ಕನ್ಸಲ್ಟ್ ಮಾಡ್ಬೇಕು, ನಮ್ಗೆ ಹೇಳ್ಬೇಕು.
ನಾನು
ಏನು ಮಾಡಿ ನಮ್ಮ ಮೊದಲು ಟೀಚರ್ ಸರಿ ಹೋಗ್ಬೇಕಲ್ಲ. ಈಗ ಹನ್ನೊಂದು ಸ್ಟ್ರೆಂತ್ ಇದ್ರೆ ಅವ್ರಿಗೆ ನಾಳೆ ಇನ್ಫ್ರಾಸ್ಟ್ರಕ್ಚರ್ ಸರಿಯಾಗಿ ಕೊಡ್ಬೇಕಲ್ಲ. ಆಲ್ಟರ್ನೇಟಿವ್ ನೋಡ್ಬೇಕಲ್ಲ.
ಅದಕ್ಕೆ ಲಾಸ್ಟ್ ಬಾರ್ಡರ್ ನೋಡಿ, ಇದು ಒಂದು ಹೈಟ್ ವೈರ್ ಬಂದಿದ್ದಕ್ಕೆ ಒಂದು ಸಮಸ್ಯೆ ಆಗ್ತದೆ.
ಸಮಸ್ಯೆ ಇಲ್ಲ ಯಾವ್ದು ಶಿಫ್ಟ್ ಮಾಡ್ಸೋದು, ಮಾಡೋದು, ಇನ್ನೊಂದು ಮಾಡೋದು.
ಎಲ್ಲ ಅದು ಇನ್ನೊಂದು ಇದೆ, ಹೊಡೆದು ಬಿಡ್ರಲ್ಲ.
ಆಯ್ತು ಸರ್, ಆಯ್ತು ರೀ.
ಅಧ್ಯಕ್ಷರ. ರೈಟ್ ರೈಟ್ ಅದು ಲಾಸ್ಟ್. ರೈಟ್ ರೈಟ್ ಅದು ಲಾಸ್ಟ್.
ಸರ್.
ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ನಮ್ಮ ರಾಜ್ಯ ಸರ್ಕಾರ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತಿದ್ದು, ಪಟ್ಟಣದಲ್ಲಿ ಕರ್ನಾಟಕ ಗೃಹ ಮಂಡಳಿ ಇಲಾಖೆಯ ವತಿಯಿಂದ ಪಟ್ಟಣದ ಬಾಶುಮಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ಆರು ಕೋಟಿ ಮೂವತ್ತು ಲಕ್ಷ ವೆಚ್ಚದಲ್ಲಿ ಸಭಾಂಗಣ ಸೇರಿದಂತೆ ಇತರೆ ಕಟ್ಟಡಗಳನ್ನು ನಿರ್ಮಾಣ ಮಾಡಲಾಗುವುದು. ಪಟ್ಟಣದ ಮುಸ್ಟೂರು ರಸ್ತೆಯಲ್ಲಿನ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಆರುನೂರು ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡೆಯುವುದಕ್ಕೆ ಅನುಕೂಲವಾಗುವಂತೆ ಜಿ ಪ್ಲಸ್ ನಾಲ್ಕು ವಿದ್ಯಾರ್ಥಿ ನಿಲಯ ಕಟ್ಟಡ ಕಾಮಗಾರಿಯನ್ನು ಏಳು ಕೋಟಿ ನಲವತ್ತೊಂದು ಲಕ್ಷ ವೆಚ್ಚದಲ್ಲಿ ನಿರ್ಮಾಣಕ್ಕೆ ಚಾಲನೆ ನೀಡಲಾಗಿದೆ.
ತಾಲೂಕಿನ ರಾಜ್ಯ ಹೆದ್ದಾರಿ ಹದಿನಾಲ್ಕು ಉದ್ಬಾಳದಿಂದ ತಡಕಲ್ವರೆಗೆ ಲೋಕೋಪಯೋಗಿ ಇಲಾಖೆಯಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಿಂದ ನಾಲ್ಕು ಕೋಟಿ ವೆಚ್ಚದಲ್ಲಿ ಆಯ್ದ ಭಾಗಗಳಲ್ಲಿ ರಸ್ತೆ ಸುಧಾರಣೆ ಕಾಮಗಾರಿಗೆ ಚಾಲನೆ. ಕವಿತಾಳ, ಮಲ್ಲಟ ಸೇರಿದಂತೆ ಸಿರವಾರ ಹಾಗೂ ಕಲ್ಲೂರು ರಸ್ತೆಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗಳ ನಿರ್ಮಾಣಕ್ಕೆ ಚಾಲನೆ ನೀಡಲಾಗಿದೆ. ಒಂದು ವಾರದಲ್ಲಿ ಶಾಸಕರು ಒಟ್ಟು ಮೂವತ್ತೈದು ಕೋಟಿ ವೆಚ್ಚದಲ್ಲಿ ಮಾನ್ವಿ ವಿಧಾನಸಭಾ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದಾರೆ. ಮುಂದಿನ ವಾರದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅನುದಾನದಲ್ಲಿ ನಲವತ್ತು ಕೋಟಿ ವೆಚ್ಚದಲ್ಲಿ ಕಲ್ಯಾಣ ಪಥ ರಸ್ತೆ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗುವುದು.
ಮತ್ತು ಎರಡು ಕ್ಲಾಸ್ ರೂಮ್ಸ್ ಬಿಲ್ಡಿಂಗ್ಸ್ ಆರು ಕೋಟಿ ಮೂವತ್ತು ಲಕ್ಷ ಇದೆ ಇಲ್ಲಿದು. ಅದು ಒಂಬತ್ತು ಚಿಲ್ಲರೆ, ಇದು ಆರು ಕೋಟಿ ಚಿಲ್ಲರೆ, ಹದಿನಾಲ್ಕು ಕೋಟಿ ರೂಪಾಯಿ ಇದೆ ನಿನ್ನೆ ಇವತ್ತು ಮಾಡಿದ್ದು. ಎರಡು ಹೌಸಿಂಗ್ ಬೋರ್ಡ್ ಏಜೆನ್ಸಿ ಮಾಡಿದರು ಕರಡ್ಗುಡ್ ರೋಡ್ಗೆ, ಸಗಾಪುರ ರೋಡ್ಗೂ ಒಂದಿಷ್ಟು ಮಾಡಿ ಅದನ್ನು ಪೂಜೆ ಮಾಡಿದ್ವಿ. ಈಗ ಅದಕ್ಕೆ ಈಗ ಈ ಮೇನ್ ರೋಡ್ ನಾವು ಇದನ್ನು ಈಗ ಶುರು ಮಾಡಿಸ್ಬಿಡ್ತೀವಿ ಟೌನ್. ಈಗ ಎರಡು ತಿಂಗಳಲ್ಲಿ ಮುಗಿಬೇಕಂತೇಳಿ ನಿನ್ನೆ ಮಾತಾಡಿದ್ವಿ, ಮಾಡಿಬಿಡೋಣ ಅಂತ. ಲೇಟ್ ಆದರೆ ಇದಾಗ್ತದೆ.
ಅಮರಾವತಿನ ಶುರು ಮಾಡಿ ಹೋಗಿ.
ಹ್ಞೂ ಈಗ ಅದಕ್ಕೆ ಇದಾಗ್ತದೆ
ಮಳೆಗಾಲ ಅಂಬಶೆ ಚೆನ್ನಾಗಿ ಬರ್ತದೆ ಸ್ಟಾರ್ಟ್ ಆಗಿ.
ಮಾಡಿದ್ವಿ. ಆಮೇಲೆ ಮಲಟ್ನಲ್ಲೂ ಮಾಡಿದ್ವಿ. ಇನ್ನೊಂದು ರೋಡ್ ಮಾಡಿದ್ವಿ ಕೌತಾಳದಲ್ಲಿ, ಉದ್ಬಾಳದಲ್ಲಿ. ಇವತ್ತು ಉಟ್ಕೊಂಡು ಹೋಗಿ ಇವತ್ತು ಮಾಡ್ತಾಯಿದ್ವಿ. ಹಾಂ, ಈಗ ಉದ್ಬಾಳದಲ್ಲಿ ಮಧ್ಯಾಹ್ನ ಮಾಡ್ತಾ ಇರೋದು main road, state highway road ಅದು. ಹಾಂ, ಫೋರ್ crores, ನಾಲ್ಕು ಕೋಟಿ.
S H S H fourteen sir, S H fourteen sir.
ಹ್ಞೂ, ಅದೇ ಪೋತನಾಳಿಂದ ಹೋಗ್ತಾ ತೋಳದಿನ ರೋಡ್, ಅದನ್ನು ಈಗ ಹೋಗಿ ಪೂಜೆ ಮಾಡ್ತಾಯಿದ್ವಿ.
ಹ್ಞೂ ಸರ್.
ಒಟ್ಟಿಗೆ ಈ ವಾರದಲ್ಲಿ ಆಮೇಲೆ ಅವರು ಒಂದು ಮೂವತ್ತೈದು ಕೋಟಿ ಮಾಡ್ಯಾರ. ಇನ್ನು ಜಾಗದಿಂದ ರೋಡ್ ಇರಬೇಕು. ಈಗ ನೆಕ್ಸ್ಟ್ ವೀಕ್ ಎಲ್ಲ ಈ ನಲವತ್ತು ಕೋಟಿದು, ಕಿಲೋಮೀಟ್ರಿಗೆ ಒಂದು ಕೋಟಿದು ಕಲ್ಯಾಣ ರಥ ಪ್ರಸ್ತಾವ, ಕಲ್ಯಾಣ ಪಥ ರಸ್ತೆ ಅಂತ K K R D B plus P R D ಅವ್ರು ಮಾಡಿದಾರೆ. ಅವರು ಫೈನಲೈಸ್ ಆದ ಟೆಂಡರ್ನ ಆಯಿತು. ಈಗ ನೆಕ್ಸ್ಟ್ ಹನ್ನೆರಡು ತಾರೀಕು ಹದಿಮೂರು ತಾರೀಕು ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಒಂದು ರೌಂಡ್ ಎಲ್ಲ ಕಡೆ ಕಲ್ಲೂರು, ಶಾಖಾಪುರು, ಸಿರಿವಾರ ಕನೆಕ್ಟ್ ಮಾಡೋದು, ಮೇನ್ ಮೇನ್ ರೋಡ್ಸ್ ಮಾಡಿದ್ವಿ. ಅವೆಲ್ಲ ನೆಕ್ಸ್ಟ್ ಇದು ಮಾಡ್ತೀವಿ. ಮತ್ತೆ ಹೇಳಿ ಏನಿದೆ?
ಚೀಕಲಪರ್ವಿ ಗ್ರಾಮದ ಹತ್ತಿರ ತುಂಗಭದ್ರಾ ನದಿಯಲ್ಲಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಮಾಣಕ್ಕೆ ಟೆಂಡರ್ ಪೂರ್ಣವಾಗಿದ್ದು, ಗುತ್ತಿಗೆದಾರರು ಕಾಮಗಾರಿ ಎಲ್ಲ ಸಿದ್ಧತೆಗಳನ್ನು ಕೈಗೊಂಡಿದ್ದಾರೆ. ತೆಲಂಗಾಣ ಹಾಗೂ ಆಂಧ್ರಪ್ರದೇಶ ಸರ್ಕಾರಗಳ ಒಪ್ಪಿಗೆ ಪಡೆಯುವುದಕ್ಕೆ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಎರಡು ರಾಜ್ಯ ಸರ್ಕಾರಗಳ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಮಂತ್ರಾಲಯ ಭಾಗದ ಶಾಸಕರು, ಸಂಸದರು ಒಪ್ಪಿಗೆ ಸೂಚಿಸಿದ್ದಾರೆ. ಆದರೆ ಕೆಸಿ ಕ್ಯಾನೆಲ್ ಕೆಳಭಾಗದ ಆಂಧ್ರಪ್ರದೇಶದ ನಾಯಕರು ಒಪ್ಪುತ್ತಿಲ್ಲ.
ಬ್ಯಾರೇಜ್ ನಿರ್ಮಾಣದಿಂದ ನದಿಯಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗುತ್ತದೆ ಎಂದು ವಿರೋಧ ವ್ಯಕ್ತಪಡಿಸುತ್ತಿದ್ದು, ಈ ಕುರಿತು ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರಿಗೆ ಅಗತ್ಯ ಮಾಹಿತಿ ನೀಡಿ ಒಪ್ಪಿಗೆ ಪಡೆಯಲಾಗುವುದು. ನದಿಯಿಂದ ಆಂಧ್ರಕ್ಕೆ ಹರಿದು ಹೋಗುವ ಮೂವತ್ತು ಟಿಎಂಸಿ ನೀರಿನ ಬಗ್ಗೆ ಆಂಧ್ರಪ್ರದೇಶದ ನೀರಾವರಿ ಮಂತ್ರಿಗಳ ಜೊತೆ ಸಭೆ ನಡೆಸಲಾಗುವುದು ಎಂದು ತಿಳಿಸಿದರು.
ಅವರು ಕೆಲವು ಅಬ್ಜೆಕ್ಷನ್ಸ್ ರೈಸ್ ಮಾಡಿದ್ದಾರೆ. ತೆಲಂಗಾಣದವ್ರಿಗೆ ಏನೋ ಸಮಜಾಯಿಸಿದ್ವಿ. ಅವರು ನಾವು ಸೀರಿಯಸ್ ಆಗಿ ಏನೋ ಮಾಡೋಕೆ ಹೋದರೆ ಅವರು ಆ ಕಡೆ ಅವ್ರ ಕಂಟ್ರೋಲಾಗೆ, ಕಲೆಕ್ಟರ್ ಕಂಟ್ರೋಲ್ ಅಲ್ಲಿ ಇರ್ತಕ್ಕಂಥ ಈ ಭಾಗದವ್ರು ಎಲ್ಲರೂ ಒಪ್ಕೊಂಡಾರ. ಮಂತ್ರಾಲಯದಲ್ಲಿರ್ತಕ್ಕಂಥ ಎಂ ಪಿ, ಎಮ್ ಎಲ್ ಎಗಳು ಎಲ್ಲರೂ ಒಪ್ಕೊಂಡಾರ. ಕೆಳಭಾಗದವ್ರು, ಕೆ ಸಿ ಕೆನಲ್ ಕೆಳಭಾಗದವರು, ನಮ್ಮ ನೀರು ಬರ್ತಾ ಇಲ್ಲ ಈಗಲೇ ನದಿಯಲ್ಲಿ, ಮತ್ತು ನೀವೆಲ್ಲ ಮೇಲೆ ಹಿಂಗೆ ಕಟ್ಕೊಂತ. ಇಲ್ಲೊಂದು ಈಗ ನಮ್ಮ ಚಿಕ್ಕ ಪಂಚಾಯಲಲ್ಲಿ ಒಂದು ಮಾಡಿದ್ವಿ, ನೂರೈವತ್ತೆಂಟು ಕೋಟಿ, ಅದು ಟೆಂಡರ್ ಆಗ್ಯದ. ಇದಂಗೆ ನೀವು ಮಾಡ್ಕೊಂತ ಹೋದ್ರೆ ನಮ್ಗೆ ಬರೋ ನೀರು ಬರೋದಿಲ್ಲ, ಏನು ಮಾಡ್ಬೇಕು ಅಂತ ಅವ್ರ ಅಭ್ಯಂತರ ಆಗಿದೆ. ಅದನ್ನ ಬೇರೆ ಬೇರೆ ರೀತಿಯಿಂದ ಈಗ ಆ ಕೆಳಗೆ ನಂದಿಕೊಟ್ಕೂರು ಎಂ ಪಿ ಬರ್ತಾರೆ ಲೇಡಿ, ಅವ್ರು ಡಾಕ್ಟ್ರ್ ಅಮ್ಮ, ಅಮ್ಮನ ಕನ್ಸಲ್ಟ್ ಮಾಡಿ ಲೆಟರ್ಸ್ ಎಲ್ಲ ಕೊಟ್ಟಿದ್ದೀವಿ. ಎಲ್ಲರೂ ಕರೆಸಿ ಈಗ ಒಂದು ಮೀಟಿಂಗ್ ಮಾಡ್ತೀವಿ. ಈಗಾಗಲೇ ಚೀಫ್ ಮಿನಿಸ್ಟರ್ ಚಂದ್ರಬಾಬು ನಾಯ್ಡು ಟೈಮ್ ಕೇಳ ಶಿವಕುಮಾರ್ ಅವರು. ನಮ್ಮ ಶಿಲ್ಟಿಂದ ಅದು ಆಯ್ತು, ಮೂವತ್ತು ಟಿ ಎಮ್ ಸಿ ಶಿಲ್ಟ್ ಆಗ್ಯದಲ್ಲ, ಅದು ಅವ್ರ ಹತ್ರ ಮಾತಾಡಬೇಕಾಗ್ಯದ. ಈಗಾಗಲೇ ನಾವು ತಿಂಗಳಾಯ್ತು ಲೆಟ್ರ್ ಬರೆದು ಕೇಳಿದ್ವಿ, ಟೈಮ್ ಕೊಡ್ತಂದ್ರೆ ಕೊಟ್ಟರೆ ಅದು ಇದು ಒಂದೇ ಸಲ ಸಮಸ್ಯೆ ಬಗೆಹರಿಸಿ ರೆಡಿ ಇದ್ದಾರೆ. ಟೆಂಡರ್ ಆಗಿ ಮಿಷನರಿ ಸಹಿತ ರೆಡಿ ಇದೆ ಬರಲಿಕ್ಕೆ. ಈಗ ಅವ್ರು ಪರ್ಮಿಷನ್ ತೊಗೋಬೇಕಾದ್ರೆ ಎರಡು ಕಡೆ ನಮ್ದು ಇತ್ತಂದರೆ ಅವ್ರು ಏನೋ ಮಾಡಲಿ ಮಾಡಿಬಿಡ್ತಿದ್ವಿ.
ಇಲ್ಲಿ ಈ ಕಡೆ ತೆಲಂಗಾಣ.
ಹಾಂ, ಆ ಕಡೆ ಅದೇ ಐತಿ, ಅದೇ ಪ್ರಾಬ್ಲಮ್ಮು. ಅವ್ರು ಪರ್ಮಿಷನ್ ತೊಗೊಂಡೇ ಮಾಡ್ಬೇಕು ಅಂತ ಸಲಕ ಪರ್ಸೇಟ್ ಮಾಡ್ತಾರೆ. ಮುಖ್ಯಮಂತ್ರಿ ಲೆಟ್ರ್ ಬರ್ದಾರೆ, ಡಿ ಸಿ ಎಮ್ ಅವರು ಬರ್ದಾರೆ, ಡಿ ಸಿ ಎಮ್ ಅವ್ರು ಮಾತಾಡ್ಯಾರ, ನಾವು ಮಾತಾಡಿದ್ವಿ, ನಡೆಸಿದ್ವಿ ನಿಧಾನವಾಗಿ ಸ್ಮೂತಾಗಿ ಮಾಡ್ಕೊಂಡು ಹೋಗ್ಬೇಕು.
ಕಾರ್ಯಕ್ರಮದಲ್ಲಿ ಶಾಸಕ ಹಂಪಯ್ಯ ನಾಯಕ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಬಿಕೆ ಅಮರೇಶಪ್ಪ, ಗುರುನಾಥ ನಾಯಕ್, ಶರಣಯ್ಯ ನಾಯಕ್ ಗುಡದಿನ್ನಿ, ಸೈಯದ್ ಖಾಲಿದ್ ಖಾದ್ರಿ, ಡಿ ವೀರೇಶ್, ಪುರಸಭೆ ಸದಸ್ಯರಾದ ಶರಣೇಗೌಡ, ವೆಂಕಟೇಶ್ ನಾಯಕ್, ಸುಖಮನಿ, ಮುಖಂಡರಾದ ಸತ್ತರ ಬಂಗ್ಲೆವಾಲ, ರಾಜ ಸುಭಾಷ್ ಚಂದ್ರ ನಾಯಕ್, ರಾಮಕೃಷ್ಣ, ಜಯಪ್ರಕಾಶ್ ಸೇರಿದಂತೆ ಇನ್ನಿತರರು ಇದ್ದರು.